Guys, welcome back our channel Sangama baking channel. So ಇವತ್ತು ನನಗೆ New year ಸ್ಪೆಷಲಾಗಿ ಬಂದಿರೋ ಆರ್ಡರ್ಸಲ್ಲಿ ಮೊದಲನೇ ಆರ್ಡರ್ ಆ್ಯಕ್ಚುಲಿ ಎಲ್ಲ ಒಟ್ಟಿಗೆ ಬಂದಿತ್ತು. ಸೊ ಇದು ಇನ್ನೂ ಬಿಸಿ ಇದೆ, ಹುಡುಗರು ಕಾಯ್ತಾ ಇದ್ದಾರೆ, ಆ್ಯಕ್ಚುಲಿ ಹೊರಗಡೆ ಕಾಯ್ತಾ ಇದ್ದಾರೆ ಈ ಒಂದು ಕೇಕ್ನ ಪಿಕಪ್ ಮಾಡ್ಕೊಳ್ಳೋದಕ್ಕೆ. ಬಟ್ ತುಂಬ ಅರ್ಜೆನ್ಸಿನಲ್ಲಿ ಕೇಕ್ ಮಾಡ್ತಾಯಿದ್ದೀನಿ. ಆ್ಯಸ್ it is ಯಾವಾಗಲೂ ಇದೇ ಆಗುತ್ತೆ ನನಗೆ, ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿಯೇ ಕೇಕ್ ಮಾಡೋದಾಗುತ್ತೆ. ಸೊ ತಡ ಮಾಡೋದು ಬೇಡ, ತುಂಬ ಬೇಗ ಈ ಕೇಕ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಬನ್ನಿ ಆಗಿದ್ರೆ.
ಸೊ ನಾನು ಹೇಳ್ದಾಗೆ ಇದು ಬಂದು ನ್ಯೂ ಇಯರ್ಗಾಗಿ ಬಂದಂಥ ಕೇಕ್ನ ಆರ್ಡರ್. ಸೊ ಆ್ಯಕ್ಚುಲಿ ಇದು ಬಂದು ನನಗೆ ಎರಡನೇ ಸರಿಗೆ ಬಂದಂಥ ಆರ್ಡರ್. ಬಟ್ ಫಸ್ಟ್ ಮಾಡಿದ್ದು ನ್ಯೂ ಇಯರ್ಗಾಗಿ ಅಂತಲೇ ಮಾಡಿದ್ದು ಫಸ್ಟ್ ಕೇಕ್ ಇದು. ಸೊ ಆ್ಯಕ್ಚುಲಿ ಇಲ್ಲಿ ಏನು ಹುಡುಗರಿದ್ದಾರೆ ಅವ್ರು ಆಲ್ರೆಡಿ ಬಂದು ಕಾಯ್ಕೊಂಡು ಕೂತಿದ್ದಾರೆ. ಇದಿನ್ನೂ ತುಂಬ ಬಿಸಿ ಇದೆ. ಸೊ ಬಿಸಿಲೇ ನಾನು ಈ ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ, because ಅಷ್ಟು ಟೈಮ್ ಇರಲಿಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ರೆಡಿ ಮಾಡಿಕೊಡ್ಬೇಕಾಗಿತ್ತು. ಆ ಹುಡುಗರು ಇಲ್ಲಿಂದ ಸ್ವಲ್ಪ ದೂರ ಅದು ತಗೊಂಡು ಹೋಗಿ ನಡ್ಕೊಂಡು ಹೋಗೋದು. ಸೊ ಇಲ್ಲಿಂದ ತುಂಬ ದೂರ ಆಗುತ್ತೆ, ಲೇಟ್ ಆಗುತ್ತೆ. ಸೊ ಬೇಗ ಮಾಡಿಕೊಡಿ ಅಂತ ಹೇಳಿ ಆ್ಯಕ್ಚುಲಿ ಅವ್ರು ಸಂಜೆ ಒಂದು ಏಳು ಗಂಟೇಲಿ ಬಂದು ಹೇಳಿದ್ದು ನನಗೆ ಈ ಒಂದು ಕೇಕ್ನ ಪ್ರಿಪೇರ್ ಮಾಡಿಕೊಡೆ ಅಂತ ಹೇಳಿ. ಸೊ ಆದ್ದರಿಂದ ಸ್ವಲ್ಪ ಯಾವಾಗಲೂ ನಾನು ನನ್ನ ಕ್ಯಾಶುಯಲಾಗಿ ನನ್ನ ಎಲ್ಲ ಕೇಕ್ ಆರ್ಡರ್ಸ್ಗಳು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ತುಂಬ ಬ್ಯುಸಿನಲ್ಲೇ, ತುಂಬ ಅರ್ಜೆಂಟ್ ಅರ್ಜೆಂಟಲ್ಲೇ ನನ್ನ ಕೇಕ್ಸ್ಗಳು ರೆಡಿ ಆಗುತ್ತೆ. ಸೊ ಅದರಿಂದ ಇವಾಗ ಅಭ್ಯಾಸ ಆಗೋಗಿದೆ, ಏನು ಮಾಡೋದ್ರಿಂದ ನಾನು ಬೇಗ ಬೇಗ ಮಾಡ್ಕೊಬೋದು ಕೇಕ್ನ ಅನ್ನೋದು ಇತ್ತೀಚೆಗೆ ಅಭ್ಯಾಸ ಆಗೋಗಿದೆ. ಅದೇ ರೀತಿ ಇದನ್ನು ಕೂಡ ತುಂಬ ಬೇಗ ಬೇಗ ಈ ಒಂದು ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಅಟ್ ಎ ಟೈಮ್ ನನಗೆ ಆವತ್ತಿನ ದಿನಕ್ಕೆ ನನಗೆ ತುಂಬ ಕೇಕ್ಸ್ನ ಆರ್ಡರ್ಸ್ ಬಂತು. ಎಷ್ಟು ಅಂತ ಅಂದರೆ ಆವತ್ತಿನ ದಿನಕ್ಕೆ ಅಂದರೆ ತರ್ಟಿ ಫಸ್ಟ್ಗೆ, ಡಿಸೆಂಬರ್ ತರ್ಟಿ ಫಸ್ಟ್ಗೆ ನನಗೆ ಸಂಜೆ ವೇಳೆ ಒಂದು ನಾಲ್ಕು ಕೇಕ್ನ ಆರ್ಡರ್ಸ್ ಬಂದಿತ್ತು. ಸೊ ಅದು ಕಂಪ್ಲೀಟ್ ಆಗಿದ್ದು, ಐದು cake order ಬಂದಿದ್ದು, ಇನ್ನೊಂದು ಮಾರನೇ ಬೆಳಗ್ಗೆಗೆ, ಸೊ ಜನವರಿಗೆ. ಬಟ್ ಆವತ್ತಿನ ದಿನ ಅಟ್ ಎ ಟೈಮ್ ನಾನು ಮಾಡಿದ್ದು ಬಂದು ನಾಲ್ಕು ಕೇಕ್ಗಳನ್ನ ಪ್ರಿಪೇರ್ ಮಾಡಿದೆ. ಇದು ಬಂದು ಹಾಫ್ ಕೆ ಜಿ ಇದೆ, ಸ್ವಲ್ಪ ಹೈಟ್ ಜಾಸ್ತಿ ಇದೆ, ಬಟ್ ಇದು ಇದು ಹಾಫ್ ಕೆ ಜಿನೇ, ಹೈಟ್ ಜಾಸ್ತಿ ಇದೆ, ಅಷ್ಟು ಅಗಲ ಇಲ್ಲ, ಬಟ್ ಹೈಟ್ ಜಾಸ್ತಿ ಇದೆ. So half K G cake ಬಂದು ಇದು ವೆನಿಲಾ ಫ್ಲೇವರ್ ಆಗಿರುತ್ತೆ. ಸೊ ಇದನ್ನು ನಾನು ಪ್ರಿಪೇರ್ ಮಾಡ್ಕೊಂಡು ತುಂಬ ಗಡಿಬಿಡಿನಲ್ಲಿ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಅಡುಗೆ ಮನೇಲಿ ಮಾಡೋದ್ರಿಂದ ಸ್ವಲ್ಪ ಅಮ್ಮನ ಕೆಲಸನೂ ಕೂಡ ತುಂಬಾ ಡಿಸ್ಟರ್ಬ್ ಆಗ್ತಾಯಿತ್ತು. ನಾನು ಯಾ ಒಂದು ಐಡಿಯಾ ಇಟ್ಕೊಂಡಿದ್ದೆ, ಇಲ್ಲ ಬೆಳಗ್ಗೆ ಒಂದು half half K G half half K ಜಿದು ಸ್ಪಾಂಜಸ್ ಮಾಡಿ ಇಟ್ಬಿಡೋಣ, ಇನ್ ಕೇಸ್ ಆರ್ಡರ್ಸ್ ಬಂದಾಗ ನಾನು ಮಾಡಿಕೊಡೋಣ ಅಂಥೇಳಿ. ಬಟ್ ಮಧ್ಯದಲ್ಲಿ ನನ್ನ ಮಗನ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಸ್ವಲ್ಪ ಅವನಿಗೆ ಜ್ವರ ಎಲ್ಲ ಬಂತು. ಸೊ ಅವನ್ನ ಅವನ್ನ ಹಾಸ್ಪಿಟಲ್ಗೆಲ್ಲ ತೋರಿಸಿ ಎಲ್ಲ ಮಾಡ್ಕೊಂಡು ಕರ್ಕೊಂಬರೋದು ತುಂಬಾ ಲೇಟ್ ಆಯಿತು. ಜೊತೆಗೆ ಬೇರೆ ಬೇರೆ ಕೆಲಸಗಳು ಕೂಡ ಇದ್ವು. ಸೊ ಅದರಿಂದಾಗಿ ಬೆಳಗಿನ ಸಂಜೆವರೆಗೂ ಯಾವುದೇ ರೀತಿ ಕೇಕ್ಸ್ಗಳು ಮಾಡೋದಕ್ಕಾಗಲಿಲ್ಲ. ಅದರಲ್ಲೂ ಬೆಳಗಿನ ಸಂಜೆಲಿ ನನಗೆ ಜಾಸ್ತಿ ಕೇಕ್ ಆರ್ಡರ್ಗಳು ಬಂದಿರಲಿಲ್ಲ. ಒಂದೇ ಒಂದೇ ಒಂದು cake order ಇದ್ದಿದ್ದು, ಒಬ್ರು ಹೇಳ್ಬಿಟ್ಟು ಹೋಗಿದ್ದು, ಹುಡುಗ್ರ ಗ್ಯಾಂಗ್ಗಳಾಯಿತಾ. ನಂಗೆ ಆಲ್ಮೋಸ್ಟ್ ಬರೋದು ಹುಡುಗ್ರ ಕಡೆಯಿಂದನೇ, ಚಿಕ್ಕ ಚಿಕ್ಕ ಹುಡುಗ್ರ ಕಡೆಯಿಂದನೇ ಈ ಒಂದು ಕೇಕ್ ಆರ್ಡರ್ಸ್ಗಳು ಬರೋದು. ಸೊ ಆ ಹುಡುಗ್ರು ಏನಿದ್ದಾರೆ ಅವರು cake order ಕೊಟ್ಟು ನನಗೆ ಬೆಳಗ್ಗೆನೇ ಅಮೌಂಟೆಲ್ಲ ಫುಲ್ ಕೊಟ್ಟೇ ನಾವು ಹೋಗಿದ್ರು. ಬಟ್ ನಾನೇನು ಅಂದರೆ ಅವರೊಬ್ಬರದ್ದೇ ಅಲ್ವಾ, ಸೊ ನೋಡೋಣ ಅಂದ್ಕೊಂಡು ಸುಮ್ಮನಿದ್ದೆ. ಬಟ್ ಸಂಜೆ ಒಳಗಡೆ ನನಗೆ ಈ ನಾಲ್ಕು ಕೇಕ್ಗಳನ್ನ ಆರ್ಡ್ರ್ ಬಂದಿದ್ದು. ಸೊ ತುಂಬಾ ಖುಷಿಯಾಗುತ್ತೆ, because first time ನನಗೆ ಒಂದೇ ಸಲ ನಾಲ್ಕು ಕೇಕ್ನ ಆರ್ಡರ್ಸ್ಗಳು ಕೂಡ ನನಗೆ ಸಿಕ್ಕಿದ್ದು. ಸೊ ಅದರಿಂದ ಸ್ವಲ್ಪ ಖುಷಿಯಾಗುತ್ತೆ, ನಾಲ್ಕು ಒಂದೇ ದಿನಕ್ಕೆ ಇಷ್ಟು ಕೇಕ್ ಆರ್ಡರ್ಗಳು. ಅದರಲ್ಲೂ New year ನನಗೆ ಹೋದ ಇಯರ್ ಏನಿದೆ ಅದಷ್ಟು ಕೇಕ್ಸ್ ಆರ್ಡರ್ಗಳು ಬಂದಿರಲಿಲ್ಲ. ಎಷ್ಟೋ ಜನ ಆರ್ಡರ್ ಕೊಟ್ಟು ಅಮೌಂಟು ಕೊಡ್ದಲೇ ಹಾಗೇ ಕೂಡ ಹೋಗಿದ್ರು. ಬಟ್ ಈ ಟೈಮ್ ಆ ಥರ ಆಗಿರಲಿಲ್ಲ. ನಾಲ್ಕು ಕೇಕ್ನು ಕೂಡ ಹುಡುಗರು ಕಾಯ್ಕೊಂಡು ಕೂತಿದ್ದು ಕ ತಗೊಂಡು ಹೋಗಿದ್ದು. ಸೊ ಅದರಿಂದ ತುಂಬಾ ಖುಷಿ ಆಯಿತು. ಆ್ಯಂಡ್ ಮಕ್ಳ ಖುಷಿ ಆ ಟೈಮಲ್ಲಿ ನೋಡೋದಕ್ಕೆ ಆಗಲ್ಲ, ಅಷ್ಟು ಖುಷಿ ಇತ್ತು. ಆ್ಯಂಡ್ ಯಾರ್ಯಾರು New year ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ ಅಥವಾ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ಸಲ್ಲಿ ಖಂಡಿತ ಹೇಳಿ ನನ್ನ ವೀಡಿಯೋ ನೋಡ್ತಾ ಇದ್ದರೆ. ಆ್ಯಂಡ್ ಗೈಸ್, ಮಾತಾಡ್ತಾ ಮಾತಾಡ್ತಾ ಕ್ರಮ್ ಕೋಟ್ ಕೂಡ ಆಗಿದೆ. ಒಂದು ಹತ್ತು ನಿಮಿಷ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಆ್ಯಂಡ್ ಅದಾದಮೇಲೆ ಹೊರಗಡೆ ತೆಗೆದು ಇದು ಫೈನಲ್ ಫಿನಿಶಿಂಗ್ನ ಕೊಡ್ತಾಯಿದ್ದೀನಿ. ಸೊ ನಾನು ಅರ್ಜೆನ್ಸಿನಲ್ಲಿ ಮಾಡ್ತಾ ಇರೋದ್ರಿಂದ ನಾನೊಂದು ಬಿಸಿ ಇದ್ದಾಗ ಶುರು ಮಾಡಿದ್ದೀನಿ. ಬಟ್ ನೀವು ಯಾವುದೇ ಕಾರಣಕ್ಕೂ ಬಿಸಿ ಇದ್ದಾಗ ಶುರು ಮಾಡಲೇಬೇಡಿ, ಕ್ರೀಮ್ ಬೇಗ ಮೆಲ್ಟ್ ಆಗುತ್ತೆ. ಆ್ಯಂಡ್ ನಾನು ಇದನ್ನು ಪ್ರಿಪೇರ್ ಮಾಡಿ ಇಲ್ಲಿ ನೋಡ್ತಾ ಇದ್ರಲ್ಲ, ನಾನು ಈ ಕೇಕ್ ಮಾಡ್ತಾಯಿದ್ರೆ ಹುಡುಗರು ಬಂದು ಹೇಗೆ ಮಾಡ್ತಾಯಿದ್ದೀರಿ ಅಕ್ಕ, ಹೇಗೆ ಮಾಡ್ತಾಯಿದ್ದೀರಿ ಅಂದ್ಕೊಂಡು ಅಂದ್ಕೊಂಡು ಬಂದು ಬಂದು ನೋಡ್ತಾಯಿದ್ರು. ಸೊ ಅವರು ಅಂದರೆ ಅವ್ರಿಗೆ ಪೇಷನ್ಸ್ ಇಲ್ಲ ಆಯಿತಾ, ಬೇಗ ಬೇಗ ತೊಗೊಂಡು ಹೋಗಬೇಕು ಅನ್ನೋದೊಂದು ಮಕ್ಕಳ ಮನಸ್ಸು ಹೇಳ್ತೀವಲ್ಲ ಮೊದಲೇ. ಸೊ ಈ ರೀತಿ ಪಟಾಪಟ ಅಂತ ರೆಡಿ ಮಾಡಿಕೊಂಡೆ. ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬಂತು. ಸೊ ನಾನು ಒಂದೇ ಸಲ ನಾಲ್ಕು ಕೇಕ್ಗೂ ಕ್ರೀಮ್ನ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದರಿಂದ ನನಗೆ ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಲಾಸ್ಟ್ ಲಾಸ್ಟಲ್ಲಿ ಒಂದು ಒಂದು ಕೇಕ್ ಲಾಸ್ಟ್ ಕೇಕ್ಗಳಿಗೆ ಸ್ವಲ್ಪ ಕ್ರೀಮ್ ಏನಿದೆ ಅದು ಡ್ರೈ ಆಗ್ತಾ ಹೋಗ್ತು. ಸೊ ಅದು ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂತ ಅಂದರೆ ಅಟ್ ನಾವು ಏನು ಅಂದರೆ ಒಂದೇ ಸಲ ನಾವು ಕ್ರೀಮ್ನ ರೆಡಿ ಮಾಡ್ಕೊಂಡಾಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡ್ಕೊಬೇಕು. ಬಟ್ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾನು ಮಾಡ್ತಾನೆ ಇದ್ನಲ್ಲ ಅಂತ ಹೇಳಿ ನಾನು ಹೊರಗಡೆನೇ ಇಟ್ಬಿಟ್ಟಿದ್ದೆ. ಅದೊಂದು ದೊಡ್ಡ ಮಿಸ್ಟೇಕ್ ನನ್ನಿಂದ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಡ್ರೈ ಆಯಿತು. ಫ ಸ್ಟಾರ್ಟಿಂಗ್ ಎಲ್ಲ ಕೇಕು ತುಂಬಾ ಚೆನ್ನಾಗಿ ಬಂತು. ಕ್ರೀಮ್ ಫಿನಿಶಿಂಗೇ ಆಗಿರ್ಬೋದು, ಆ ಕ್ರೀಮ್ ಟೆಕ್ಸ್ಚರ್ ಏನಿದೆ ಅದು ಪರ್ಫೆಕ್ಟಾಗಿತ್ತು. ಸೊ ಇವಾಗ ನಾನಿಲ್ಲಿ ಎಲ್ಲೋ ನ್ಯೂಟ್ರಿ ಗ್ಲೇಸ್ನ ಬಳಸಿದ್ದೀನಿ. ಸೊ ನ್ಯೂಟ್ರಿ ಗ್ಲೇಸ್ನ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರಲ್ಲ, ಡ್ರಿಪ್ಪಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾನಿವಾಗ ಒಂದು ಸ್ಟಾರ್ ನೋಸಲ್ನ ತೊಗೊಂಡಿದ್ದೀನಿ. ಅದರ ಸಹಾಯದಿಂದ ಸಿಂಪಲ್ ಫ್ಲವರ್ಸ್ನ ಮಾಡ್ಕೊತಾ ಇದ್ದೀನಿ. ಟಾಪ್ ಪೋರ್ಷನಲ್ಲಿ ಮತ್ತು ಸೈಡ್ ಪೋರ್ಷನ್ ಏನಿದೆ ಆ ಪೋರ್ಷನ್ಗೆ ನಾನು ಈ ರೀತಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ವಿಶಸ್ನ ಬರಿತಾ ಇದ್ದೀನಿ. ಸೊ ವಿಶಸ್ ಬಂದು ನಿಮಗೆ ಗೊತ್ತೇ ಇದೆ, happy new year two thousand twenty five ಅಂತೇಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರುವಂಥ, ಹಾಗೆ ನನ್ನ ಚಾನಲಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ಗಳು ನೋಡ್ತಾ ಇರುವಂಥ ನನ್ನ ಪ್ರೀತಿಯ ವ್ಯೂವರ್ಸ್ಗಳಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಈ ವರ್ಷ ನಿಮ್ಮೆಲ್ರಿಗೂ ಕೂಡ ಖುಷಿನ ತರಲಿ, ನೆಮ್ಮದಿ ಇರಲಿ ಮೊದಲಾಗಿ. ಸೊ ಜೀವನ ಅನ್ನೋದು ಖುಷಿ ಐಶ್ವರ್ಯಕ್ಕಿಂತ ನೆಮ್ಮದಿ ತುಂಬಾ ಇಂಪಾರ್ಟೆಂಟ್. ಅದಿಲ್ಲ ಅಂದರೆ ಬದುಕೋಕ್ಕಾಗಲ್ಲ. ಸೊ ಎಲ್ರಿಗೂ ನೆಮ್ಮದಿ ಸಿಗಲಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ನಮ್ಮ ಒಂದು ಕೇಕ್ ತುಂಬಾ ಬ್ಯೂಟಿಫುಲ್ಲಾಗಿ ತುಂಬಾ ಸಿಂಪಲ್ಲಾಗಿ ರೆಡಿ ಆಗಿದೆ. ಆ್ಯಂಡ್ ನೋಡ್ತಾ ಇದ್ರಲ್ಲ, ಫೈನಲ್ ಫಿನಿಶಿಂಗ್ ಈ ರೀತಿ ಇದೆ. ಆ್ಯಂಡ್ I hope ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸೊ ಹೊಸ ವರ್ಷದಲ್ಲಿ ನಾನು ವೀಡಿಯೋಸ್ನ ಶುರು ಮಾಡ್ತಾಯಿದ್ದೀನಿ ಮತ್ತೆ. I hope ಇದು ಕಂಟಿನ್ಯೂಸ್ ಆಗಿ ನಡೆಯುತ್ತೆ ಅಂತ ಹೇಳಿ. ಆ್ಯಂಡ್ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ನ ಮಾಡಿ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋನಿಗೆ ಅಂತ ಹೇಳ್ತಾ, thank you so much watching, bye, keep.